ಟೌನ್ ಚೆನ್ನಾಗಿ ಕಾಣಬೇಕು ಸರ್. ಇವತ್ತು ನಾವು ಕಾಂಪ್ರಮೈಸ್ ಪಾಲಿಟಿಕ್ಸ್ ಮಾಡ್ತಾ ಹೋದರೆ, ನೋಡಿ, MG road ನನ್ನ ಟರ್ಮಲ್ಲಿ ಎಷ್ಟು ಕ್ಲಿಯರೆನ್ಸ್ ಕೊಟ್ಟೆ. ಫಾರೆಸ್ಟ್ ಹರ್ಡಲ್ಸ್ ಇತ್ತು ಸರ್. ನ್ಯಾಷನಲ್ ಹೈವೇ ಅಥಾರಿಟಿ ಅವ್ರನ್ನ ಕರ್ಕೊಂಡು ಕೂರ್ಸ್ ಕ್ಲಿಯರ್ ಮಾಡಿಸಿದ್ದೀನಿ. ಒಂದು ಕಡೆ ತಂದಿದ್ದೀನಿ, ಒಂದು ಐದಾರು ಸಭೆ ಮಾಡಿದ್ದೀನಿ. ಕ್ರೆಡಿಟ್ ಯಾರಿಗಾದ್ರೂ ಹೋಗಲಿ, ಅದು ನನಗೆ ಬೇಕಾಗಿಲ್ಲ. ನನ್ನ ನಗರ ಚೆನ್ನಾಗಿ ಕಾಣಬೇಕು. ನೋಡಿ, ಇವತ್ತು ಫ್ಲೆಕ್ಸ್ ಇಲ್ಲದೆ ಇರೋದಕ್ಕೆ ಎಷ್ಟು ನೀಟಾಗಿ ಕಾಣ್ತಿದೆ. ಗೌರ್ಮೆಂಟ್ ಸ್ಕೂಲ್ ಪ್ರಿಮಿಸಿಸಲ್ಲಿ ಯಾವುದೇ ಕಾರ್ಯಕ್ರಮ ಮಾಡೋಕ್ಕೆ ಬಿಟ್ಟಿಲ್ಲ. ಎಲ್ಲಾದರೂ ಸರ್ಕಾರಿ ಶಾಲೆ ಮಕ್ಕಳ ಕಿರಿಕಿರಿ ಇದೆಯಾ? ಇಲ್ಲ. ಇವತ್ತು ನನ್ನ ಕೈಲಾಗಿದ್ದು ನಾನು ಮಾಡ್ತಾನೆ ಇದ್ದೀನಿ. ಸ್ಲೋಲಿ ಇನ್ನೂ ಸಿಟಿನ ಕ್ಲೀನ್ ಚಿಕ್ಕಬಳ್ಳಾಪುರ, ನಿಮಗೆ ಗೊತ್ತೋ ಇಲ್ವೋ, ಕ್ಲೀನ್ ಏರಲ್ಲಿ ಚಿಕ್ಕಬಳ್ಳಾಪುರಕ್ಕೆ ದೇಶದಲ್ಲೇ ನಾಲ್ಕನೇ ಪ್ಲೇಸು. ಕ್ಲೀನ್ ಏರಲ್ಲಿ ಚಿಕ್ಕಬಳ್ಳಾಪುರದ ಏರು we got fourth place. ಇವಾಗ ಸರ್, ರೀಸೆಂಟಾಗಿ ಒಂದು ರಿಪೋರ್ಟ್ ರಿಲೀಸ್ ಆಯಿತು, ನಾಲ್ಕನೇ ಪ್ಲೇಸಲ್ಲಿ ಇದ್ದೀವಿ. It's a best city for living, sir. ಇದನ್ನೆಲ್ಲ ಯಾಕೆ ಕನೆಕ್ಟ್ ಮಾಡ್ಬೇಕು ಗೊತ್ತಾ? ನನಗೆ ಅಟ್ಲೀಸ್ಟ್ 33ರಷ್ಟೊತ್ತಿಗೆ ಮೆಟ್ರೋ ಇಲ್ಲಿಗೆ ತಂದು ಬೆಂಗಳೂರಿಗೆ ಪರ್ಯಾಯ ನಗರವಾಗಿ ಚಿಕ್ಕಬಳ್ಳಾಪುರನ ಬೆಳೆಸಬೇಕು. ನೀವು ಬೆಳೆಸ್ಬೇಕು ಅಂದರೆ, ಯಾವುದೇ ಒಂದು ವ್ಯಕ್ತಿ ಇನ್ವೆಸ್ಟ್ ಮಾಡಬೇಕು ಅಂದರೆ ಕನೆಕ್ಟಿವಿಟಿನೇ ನೋಡೋದು, ಕನೆಕ್ಟಿವಿಟಿನೇ ನೋಡೋದು. ಕನೆಕ್ಟಿವಿಟಿನ ನಾವು ಎಷ್ಟು ಎಫೆಕ್ಟಿವ್ ಆಗಿ ಕೊಡ್ತೀವಿ. ಒಂದು ಸಿಟಿಗೆ ಎಂಟ್ರಿ ಆದಾಗ 500 ಫ್ಲೆಕ್ಸ್ ಸಿಟಿಯಲ್ಲಿ ತುಂಬಿಕೊಂಡು ಸಿಟಿ ಎಲ್ಲ ಗಲೀಜಾಗಿದ್ರೆ ಇನ್ವೆಸ್ಟ್ ಮಾಡೋನು ಹಿಂದೆ ಹೋಗ್ತಾನೆ. ಇದೆಲ್ಲ ಒಬ್ಬ ಇನ್ವೆಸ್ಟರ್ ಮೈಂಡ್ಸೆಟ್. ನಾನೊಂದು ಬಿಸ್ನೆಸ್ ಎಂಟರ್ಪ್ರಿನರ್ ಆಗಿ ಹೇಳ್ತೀನಿ, ನಾನೊಂದು ಸಿಟಿಗೆ ಎಷ್ಟು ಬೇಗ ಹೋಗಿ ಬರಬಲ್ಲೆ, ಆ ಸಿಟಿ ಹೇಗಿದೆ, ಅಲ್ಲಿ ಪೊಲಿಟಿಕಲ್ ಸ್ಟೆಬಿಲಿಟಿ ಹೇಗಿದೆ, ಇದ್ರ ಮೇಲೆ ಡಿಸೈಡ್ ಆಗೋದು ಇನ್ವೆಸ್ಟ್ಮೆಂಟ್. ನೋಡಿ, ಇಲ್ಲಿ ಆಲ್ಮೋಸ್ಟ್ ಇದು ಯಾಕೆಂದ್ರೆ ಆ ಪೂರಕ ವಾತಾವರಣ ನಾನು ಕ್ರಿಯೇಟ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ.